ಒಬ್ಬ ಕಲಾವಿದನಿಗೆ ಅವನ ಬೆಳವಣಿಗೆಗೆ ಒಂದು ಒಂದು ಒಳ್ಳೆಯ ಸಿನಿಮಾ ಮತ್ತು ಒಳ್ಳೆಯ ಪಾತ್ರ ತುಂಬ ಮುಖ್ಯವಾಗುತ್ತೆ. ಆ ಒಳ್ಳೆಯ ಸಿನಿಮಾದಲ್ಲಿ ಅವನು ನಟಿಸಿ ಅವನ ಪಾತ್ರ ಜನಗಳಿಗೆ ಹತ್ತಿರವಾದರೆ ಆಗ ಜನಗಳಿಗೆ ಇನ್ನೂ ಹತ್ತಿರ ಆಗ್ತಾನೆ. ನಂತರ ಒಂದಷ್ಟು ಸಿನಿಮಾಗಳು ಸಿಗುತ್ತೆ, ಅವನ ಬೆಳವಣಿಗೆ ಹಾಗೆ ಮುಂದುವರಿಯುತ್ತೆ. ಸೊ ಈ ಸಿನಿಮಾ ನನಗೆ ಯಾವ ರೀತಿಯಲ್ಲಿ ತುಂಬ ವಿಶೇಷವಾದದ್ದು. ಯಾಕಂದರೆ ಒಂದೊಳ್ಳೆ ಸಿನಿಮಾದಲ್ಲಿ ಒಂದೊಳ್ಳೆ ಪಾತ್ರನ ನಿರ್ದೇಶಕರಾದ ಪ್ರತಾಪ್ ಸರು ಮತ್ತು ಪ್ರಶಾಂತ್ ಕಲ್ಲೂರ್ ಸರು, ಸಂತು ಸರು, ಇಡೀ ತಂಡ ನನಗೆ ಕೊಟ್ಟಿದೆ. ಖಂಡಿತ ನನಗೆ ಈ ಪಾತ್ರ ತುಂಬ ವಿಶೇಷವಾಗಿದೆ. ಫಸ್ಟು ಸೀನಿಂದನೂ ಸಹ, ಅಂದರೆ ಒಂದಷ್ಟು ಸಿನಿಮಾಗಳು ಜನ ಬಂದು ಸೆಟ್ಲಾಗಲಿ ಕೂರಲಿ, ಒಂದು 20 ನಿಮಿಷ ಆದಮೇಲೆ ಸಿನಿಮಾ ಸ್ಟಾರ್ಟ್ ಆಗುತ್ತೆ. ಬಟ್ ಫಸ್ಟು ಸೀನೇ ಇದು ಫುಲ್ ಬ್ಯಾಂಗ್ ಆಗಿ ಜನಗಳನ್ನ ಹಿಡಿದಿಡುತ್ತೆ. ನನಗೆ ಎಕ್ಸೈಟ್ ಆಗಿದೆ. ಅಂದರೆ ನಾನು ಕತೆ ಕೇಳಿದ ತಕ್ಷಣ ನನಗೆ ಎಕ್ಸೈಟ್ ಆದ ರೀತಿ ನೋಡುವಂಥ ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ಅಷ್ಟೇ ಎಕ್ಸೈಟ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಯಾಕಂದರೆ ನಮ್ಮ ಗೆಳೆಯರು ಒಂದಷ್ಟು ಜನ, ಮಗ ಒಂದು ಕತೆ ಮಾಡ್ಕೊಂಡಿದ್ದೀನಿ, ಹೇಳ್ತೀನಿ ಕೇಳು ಅಂದ್ಬಿಟ್ಟು ಒಂದಷ್ಟು ಕತೆಗಳು ಹೇಳ್ತಿರ್ತಾರೆ. ಸೊ ಕೆಲವಷ್ಟು ಎಕ್ಸೈಟ್ ಅನಿಸುತ್ತೆ, ಕೆಲವಷ್ಟು ಎಕ್ಸೈಟ್ ಅನಿಸಲ್ಲ. ಬಟ್ ಫಸ್ಟ್ ಟೈಮ್ ಕೇಳಿದಾಗಲೇ ಖಂಡಿತ ಈ ಸಿನಿಮಾ ಏನೋ ಒಂದು ಮಾಡುತ್ತೆ ಅನ್ನೋ ಫೀಲ್ ನನಗೆ ಕ್ರಿಯೇಟ್ ಆಯಿತು. ಖಂಡಿತ ಈ ಸಿನಿಮಾ ಥಿಯೇಟ್ರಲ್ಲಿ ಒಂದಷ್ಟು ಒಳ್ಳೆ ಇಂಪ್ರೆಷನ್ಸ್ನ ಕ್ರಿಯೇಟ್ ಮಾಡುತ್ತೆ, ಒಂದಷ್ಟು ತುಂಬ ಒಂದೊಳ್ಳೆ ಪ್ರೇಕ್ಷಕರನ್ನು ಮತ್ತೆ ರೀಕ್ರಿಯೇಟ್ ಮಾಡುತ್ತೆ ಅಂತ ಭಾವಿಸಿದ್ದೀನಿ. ಈ ಪಾತ್ರವನ್ನು ಕೊಟ್ಟಂಥ ಇಡೀ ತಂಡಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಸಂತು ಸರ್ ಹೇಳ್ತಾ ಇದ್ರು, ಒಂದು ಸಿನಿಮಾಗಳನ್ನ ಕೊಟ್ಟರೆ ಖಂಡಿತ ಜನ ಬರ್ತಾರೆ ಅಂತ. ಯಾಕಂದರೆ ಯಾವತ್ತೂ ರೀಲ್ ಆಗಲಿ ಇನ್ನೊಂದು ಯೂಟ್ಯೂಬ್ ವಿಡಿಯೋ ಆಗಲಿ ಸಿನಿಮಾನ ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವು 2 ಅವರ್ ಮೊಬೈಲ್ ಇಟ್ಕೊಂಡು ರೀಲ್ ನೋಡಿದ್ರೆ ನಮಗೆ ತಲೆನೋವು ಬಂದ್ಬಿಡುತ್ತೆ, ನೋಡೋಕ್ಕಾಗಲ್ಲ. ಅದೇ ಒಂದು ಒಳ್ಳೆ ಸಿನಿಮಾನ ಥಿಯೇಟ್ರಿಗೆ ಹೋಗ್ಬಿಟ್ಟು 2 ಅವರ್ ಕುತ್ಕೊಂಡು ಒಂದು ಒಳ್ಳೆ ಸಿನಿಮಾ ನೋಡಿದ್ರೆ ನಮಗೆ ಒಂದೆರಡು ದಿನ ಫುಲ್ ರಿಲ್ಯಾಕ್ಸೇಷನ್ ಇರುತ್ತೆ. ಅದನ್ನು ಯಾವತ್ತೂ ರೀಲ್ ಆಗಲಿ ಇನ್ನೊಂದು ಯೂಟ್ಯೂಬ್ ವಿಡಿಯೋ ಆಗಲಿ ಖಂಡಿತ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಫ್ಯಾಮಿಲಿ ಒಟ್ಟಿಗೆ ಜನದೊಟ್ಟಿಗೆ ನೋಡುವಂಥ ಅನುಭವನೇ ಬೇರೆ. ಸೊ ಒಂದೊಳ್ಳೆ ಸಿನಿಮಾ ಬಂದರೆ ಖಂಡಿತ ಜನ ನೋಡೇ ನೋಡ್ತಾರೆ. ಯಾಕಂದರೆ ನಮ್ಮ ಸರ್ಕಲಲ್ಲೂ ಸುಮಾರು ಜನ, ಪ್ರತಿಯೊಬ್ಬರ ಸರ್ಕಲಲ್ಲೂ ಸಹ ಈಗಲೂ ಜನ ಥಿಯೇಟ್ರಿಗೆ ಹೋಗ್ತಾನೆ ಇದ್ದಾರೆ. ನಮ್ಮ ಫ್ರೆಂಡ್ಸು ಸಹ ನೋಡ್ತಾ ಇರ್ತಾರೆ, ಎಲ್ಲ ಭಾಷೆ ಸಿನಿಮಾ ನೋಡ್ತಾರೆ, ಒಂದೊಳ್ಳೆ ಕನ್ನಡ ಸಿನಿಮಾ ಬಂದಾಗಲೂ ನೋಡ್ತಾರೆ. ಸೊ ಜನ ಖಂಡಿತವಾಗ್ಲೂ ಸಿನಿಮಾನ ನೋಡೇ ನೋಡ್ತಾರೆ. ಈ ಸಿನಿಮಾನೂ ಸಹ ಖಂಡಿತ ನೋಡೇ ನೋಡ್ತಾರೆ. ನನಗೆ ತುಂಬ ಇಷ್ಟ ಆಗಿದಂಥ ಕತೆ. ಸಿನಿಮಾ ಗೆಲ್ಲುತ್ತೆ ಅನ್ನೋ ಭರವಸೆಯಲ್ಲಿದ್ದೀನಿ. ಎಲ್ಲರಿಗೂ ತುಂಬ thanks, thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.